ದಯವಿಟ್ಟು ಸೋಲು ಗೆಲುವು ಅಂತಕ್ಕಂಥದ್ದು ನಿಮ್ಮ ಕುಟುಂಬ ಎಲ್ಲ ನೋಡಿದೆ, ಎಲ್ಲವನ್ನ ಸಮಚಿತ್ತವಾಗಿ ತಗೊಂಡು ಹೋಗ್ತಕ್ಕಂಥ ಭಗವಂತ ಶಕ್ತಿನೂ ನಿಮಗೆ ಕೊಟ್ಟಿದ್ದಾನೆ. ದಯವಿಟ್ಟು ನಮ್ಮನ್ನ ಉಳಿಸ್ಕೊಳ್ಬೇಕು, ಹೇಗಾದ್ರೂ ಮಾಡಿ Nikhil Kumarswamy ನಿಲ್ಲಿಸಿ ಈ ಪರೀಕ್ಷೆಯಲ್ಲಿ ನೋಡೋಣ ಅಂತ ಹೇಳಿದ್ರು. ನಾನು ಹಂಗೂ ಹೇಳಿದೆ, ದಯವಿಟ್ಟು ಬೇಡ. ನಾನು ಹಲವಾರು ಬಾರಿ ಹೇಳಿದ್ದೀನಿ, ಶಿಮ್ಲಿಂ ನಾಗರಾಜಣ್ಣ ಅವ್ರು ನಿಂತಾಗಲೂ ಐವತ್ತೈದು ಐವತ್ತೆಂಟು ಸಾವಿರ ಮತ ಜನತಾದಳ ಪಕ್ಷದ ಚಿಹ್ನೆಗೆ ನೀವೆಲ್ಲ ಆಶೀರ್ವಾದ ಮಾಡಿದ್ರಿ. ನಾನು ಹೇಳಿದೆ, ಯಾರಾದರೂ ಮುಖಂಡರುಗಳು ಕಾರ್ಯಕರ್ತರಿಗೆ ಒಂದು ಟಿಕೆಟ್ ಕೊಡ್ತಕ್ಕಂಥ ಒಂದು ಕೆಲಸ ಮಾಡಿ. ನಾನು ಕೆಲಸ ಮಾಡ್ತೇನೆ. ನಾನು ಪಕ್ಷದ ಕಾರ್ಯಕರ್ತನಾಗಿ ಇವತ್ತು ಯಾಕೆ ರಾಜ್ಯ ಪ್ರವಾಸ ಕೈಗೆ ಎತ್ಕೊಂಡಿದ್ದೀನಿ ಅಂದ್ರೆ, ಇಲ್ಲಿ ನನ್ನ ಸ್ವಾರ್ಥ ಏನಿಲ್ಲ. ಇಲ್ಲಿ ನಾನು ಸಂಸತ್ ಚುನಾವಣೆಗೆ ನಿಲ್ತಕ್ಕಂಥದ್ದು ಅಥವಾ ಮುಂದಿನ ವಿಧಾನಸಭಾ ಚುನಾವಣೆಗೆ ನಿಲ್ತಕ್ಕಂಥದ್ರ ಬಗ್ಗೆ ನಾನು ಇನ್ನೂ ಯಾವುದೇ ರೀತಿ ನಿರ್ಧಾರನೂ ಮಾಡಿಲ್ಲ, ತೀರ್ಮಾನವೂ ಮಾಡಿಲ್ಲ. ನನಗೆ ಇರ್ತಕ್ಕಂಥದ್ದು ಒಂದೇ, ಪ್ರಾದೇಶಿಕ ಪಕ್ಷ ಉಳಿಬೇಕು. ಅಕ್ಕಪಕ್ಕ ನೀವು ತಿರುಗಿ ನೋಡಿದಾಗ ತಮಿಳ್ನಾಡು ತಗೊಳ್ಳಿ, ಕೇರಳದಲ್ಲಿ ತಗೊಳ್ಳಿ, ಆಂಧ್ರದಲ್ಲಿ ತಗೊಳ್ಳಿ, ತೆಲಂಗಾಣದಲ್ಲಿ ತಗೊಳ್ಳಿ, ಎಲ್ಲಿ ನೋಡಿದ್ರು ಪ್ರಾದೇಶಿಕ ಪಕ್ಷಗಳು ಬಹಳ ಗಟ್ಟಿಯಾಗಿ ನೆಲೆ ಊರಿದೆ. ಕರ್ನಾಟಕ ರಾಜ್ಯದಲ್ಲಿ ಇಷ್ಟೆಲ್ಲ ದೇವೇಗೌಡರು ಸಾಹೇಬರು, ಇಷ್ಟೆಲ್ಲ ಕುಮಾರಣ್ಣ ಅವರು ಅತ್ಯಂತ ಕಮ್ಮಿ ಅವಧಿನಲ್ಲಿ ಮೂರು ಮುಕ್ಕಾಲು ವರ್ಷ ದೇವೇಗೌಡರು ಸಾಹೇಬರು ಪಿ ಡಬ್ಲ್ಯೂ ಡಿ ಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಿ, ನೀರಾವರಿ ಸಚಿವರಾಗಿ, ಪ್ರಧಾನಮಂತ್ರಿಗಳಾಗಿ ಮೂರು ಮುಕ್ಕಾಲು ವರ್ಷ ಆಡಳಿತ ಮಾಡಿರ್ತಕ್ಕಂಥದ್ದು. ಅದ್ರ ಮುಂದುವರೆದ ಭಾಗವಾಗಿ ಕುಮಾರಣ್ಣ ಅವರು ಮೂವತ್ನಾಲ್ಕು ತಿಂಗಳು, ಒಮ್ಮೆ ಇಪ್ಪತ್ತು ತಿಂಗಳು, ಮತ್ತೆ ಹದಿನಾಲ್ಕು ತಿಂಗಳು. ಇವತ್ತು ಅವ್ರು ಮಾಡಿರ್ತಕ್ಕಂಥ ಸಾಧನೆಗಳು ಇವತ್ತಿಗೂ ಕೂಡ ಮನೆ ಮನೆ ಮಾತಾಗಿದೆ. ಇವತ್ತಿನ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ನಡ್ಕೊಳ್ತಾ ಇದೆ ಅಂತಕ್ಕಂಥದ್ದು ನೀವೇ ನೋಡ್ತಿದ್ದೀರಿ. ಈಗ ತಾನೇ ಮಾಧ್ಯಮದವ್ರು ನನಗೆ ಪ್ರಶ್ನೆ ಮಾಡಿದ್ರಿ, ಒಂದ್ ಎರಡು ಮೂರು ದಿನದಿಂದ ಎಲ್ಲ ಮಾಧ್ಯಮಗಳಲ್ಲೂ ಅದೇ ಚರ್ಚೆ.